ಎಲ್ಲರಿಗೂ ಹಾಯ್. ಇವತ್ತು ಈ ವಿಡಿಯೋದಲ್ಲಿ ಬದನೆಕಾಯಿ ಎಣ್ಣೆಗಾಯಿ ಮಾಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಕುಕ್ಕರಲ್ಲಿ ಮಾಡ್ಕೋಬೋದು. ನೀವು ಪ್ಯಾನಲ್ಲಿ ಮಾಡಿದರೆ ಕೆಳಗಡೆ ಸೀದೋಗ್ಬಿಡುತ್ತೇನೋ, ಬದನೆಕಾಯಿ ಬೇಯಲ್ವೇನೋ ಒಂದು ಡೌಟ್ ಇರುತ್ತಲ್ಲ. ಆಮೇಲೆ ಎಣ್ಣೆಗಾಯಿ ಅಂದರೆ ತುಂಬ ಪ್ರೋಸೆಸ್ ಜಾಸ್ತಿ ಅಂತ ಭಯ ಇರುತ್ತಲ್ಲ, ಅವೆಲ್ಲ ಬೇಡ, ಸುಲಭವಾಗಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈಗ ವಿಡಿಯೋ ಕಂಟಿನ್ಯೂ ಮಾಡೋಣ. Welcome back to Sushanthi vlogs Kannada. ಬದನೆಕಾಯಿ ಎಣ್ಣೆಗಾಯಿಗೆ ಅರ್ಧ ಕೆಜಿ ಬದನೆಕಾಯಿ ಬೇಕು. ಆಮೇಲೆ ಎಳೆದಿರಬೇಕು, ಜಾಸ್ತಿ ಬಲ್ತಿರಬಾರ್ದು. ಈ ಥರ ಚಿಕ್ಕ ಸೈಜ್ ಬದನೆಕಾಯಿ ತಗೋಬೋದು, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ದೊಡ್ಡ ಸೈಜು, ಜಾಸ್ತಿ ದಪ್ಪ ಸೈಜು ತಗೋಬೇಡಿ, ಓಕೆನಾ? ಈ ಥರ ಬದನೆಕಾಯಿ ಎಣ್ಣೆಗಾಯಿಗೆ ಬೇಕಾಗಿರೋ ಪದಾರ್ಥಗಳು: ಬದನೆಕಾಯಿ ಅರ್ಧ ಕೆಜಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಸಿರು ಮೆಣಸಿನಕಾಯಿ 4ರಿಂದ 5, 2 ಈರುಳ್ಳಿ ಮೀಡಿಯಮ್ ಸೈಜ್, 3 ಟೊಮಾಟೊ, 1 ಬೆಳ್ಳುಳ್ಳಿ, 1 ಇಂಚು ಶುಂಠಿ. ಇದ್ರ ಜೊತೆಗೆ 1/4 ಟೇಬಲ್ ಸ್ಪೂನ್ ಮೆಣಸು, 1/4 ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಗಸಗಸೆ, 1 ಟೇಬಲ್ ಸ್ಪೂನ್ ಬಿಳಿ ಎಳ್ಳು ಬೇಕು, ಬಿಳಿ ಆದರೂ ಕಪ್ಪಾದರೂ ತಗೊಳ್ಳಿ. ಶೇಂಗಾ ಬೀಜ ಒಂದು 2 ಟೇಬಲ್ ಸ್ಪೂನ್, ಒಣ ಕೊಬ್ಬರಿ ಒಂದು ಸಣ್ಣ ಪೀಸ್ ತಗೋಬೇಕು. ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ನೆನೆ ಹಾಕಿ ಇಟ್ಕೋಬೇಕು. ಧನಿಯಾ ಪೌಡರ್ 1 ಟೇಬಲ್ ಸ್ಪೂನ್, ಕರಿಬೇವಿನ ಸೊಪ್ಪು ರೆಬ್ಬೆ 1-2 ರೆಬ್ಬೆ, ಅದ್ರ ಜೊತೆಗೆ ಗರಂ ಮಸಾಲ, ಅಚ್ಕರದ ಪುಡಿ, ಅರಿಶಿನ ಪೌಡರ್, ಉಪ್ಪು. ಈಗ ಬದನೆಕಾಯಿ ಕಟ್ ಮಾಡಿ ಹಾಕಿದ್ರೆ ಕಪ್ಪಾಗಬಾರ್ದಲ್ಲ, ಸೊ ಅದಕ್ಕಾಗಿ ಒಂದು ಅರ್ಧ ಲೀಟ್ರ್ ನೀರು ಒಂದು ಬೌಲಲ್ಲಿ ಇಟ್ಟು 1 ಟೇಬಲ್ ಸ್ಪೂನ್ ಉಪ್ಪು ಹಾಕಿ ಬದನೆಕಾಯಿಗಳನ್ನು ಕಟ್ ಮಾಡಿ ಅದರೊಳಗಡೆ ಹಾಕಬೇಕು. ಆವಾಗಲೇ ಬದನೆಕಾಯಿ ಕಪ್ಪಾಗ್ದೇ ಫ್ರೆಶ್ ಆಗಿರುತ್ತೆ. ಬದನೆಕಾಯಿ ನಾವು ಎಣ್ಣೆಗಾಯಿ ಮಾಡಿದಾಗ ಯಾವ ಥರ ಕಟ್ ಮಾಡ್ತೀವೋ ಆ ಥರ 4 ಹೋಲು ಈ ಥರ ಕಟ್ ಮಾಡಬೇಕು. ಆಮೇಲೆ ತುದಿ ಗಂಟ ಕಟ್ ಮಾಡಬೇಡಿ, ಆವಾಗ ಸಪ್ರೇಟ್ ಸಪ್ರೇಟ್ ಆಗುತ್ತೆ. ಸೊ ಅದಕ್ಕಾಗಿ ಒಂದು ಮುಕ್ಕಾಲು ಭಾಗ ಕಟ್ ಮಾಡಬೇಕು. ಹಿಂಗೆ ಈ ಥರ 4 ಹೋಲ್ ಬರೋ ಥರ ಕಟ್ ಮಾಡಬೇಕು. ಕಟ್ ಮಾಡಿದಾಗ ಹುಳ ಇರುತ್ತೆ ಒಳಗಡೆ, ಕೆಲವು ಬದನೆಕಾಯಿಗೆ ಹುಳ ಇರುತ್ತೆ, ನೋಡ್ಕೊಂಡು ಕಟ್ ಮಾಡಬೇಕು, ಓಕೆನಾ? ನೀವು ಬದನೆಕಾಯಿ ತಂದಾಗ ಎಷ್ಟು ಚೆನ್ನಾಗಿರೋದು ಹುಡುಕಿ ತಂದ್ರೂ ಒಳಗಡೆ ಹುಳ ಇದ್ದೇ ಇರುತ್ತೆ. ಸೊ ಅದಕ್ಕಾಗಿ ಕಟ್ ಮಾಡಿದಾಗ ಹುಷಾರಾಗಿ ನೋಡಿ ಕಟ್ ಮಾಡಿ, ಓಕೆನಾ? ಆಮೇಲೆ ಈ ಥರ ಉಪ್ಪು ನೀರಲ್ಲಿಟ್ಟರೆ ನಾವು ಅಡುಗೆ ಮಾಡೋ ಗಂಟ ಫ್ರೆಶ್ ಆಗಿರುತ್ತೆ. ಇದೊಂದು ಸೈಡಲ್ಲಿಟ್ಟು ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದರಲ್ಲಿ ನಾವು ಶೇಂಗಾ ಬೀಜ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀವಲ್ಲ, ಅದು ಹಾಕಿ 1 ನಿಮಿಷ ಫ್ರೈ ಆದಮೇಲೆ ಒಣಕೊಬ್ಬರಿ ಸಣ್ಣ ಸಣ್ಣದಾಗಿ ಹೆಚ್ಚಿ ಒಣಕೊಬ್ಬರಿ ಹಾಕಿ ಒಂದೇ ನಿಮಿಷ ಫ್ರೈ ಮಾಡಿ ಎರಡೂ. ಈಗ ಇದರಲ್ಲಿ ಮೆಣಸು, ಜೀರಿಗೆ, ಗಸಗಸೆ, ಎಳ್ಳು ಹಾಕಿ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು, ಯಾವುದು ಸೀಸಬಾರ್ದು. ಈ ಥರ ಫ್ರೈ ಆದಮೇಲೆ ಒಂದು ಪ್ಲೇಟಲ್ಲಿ ತಗೊಂಡು ಈಗ ಅದೇ ಪ್ಯಾನಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕಬೇಕು. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಇದರಲ್ಲಿ ನಾವು 1-2 ಈರುಳ್ಳಿ ತೊಗೊಂಡಿದ್ವಲ್ಲ, ಒಂದು ಈ ಥರ ಉದ್ದದ ಕಟ್ ಮಾಡಿ ಹಾಕಿ ಇನ್ನೊಂದು ಈರುಳ್ಳಿ ಲಾಸ್ಟಿಗೆ ಬಳಸೋಣ, ಒಗ್ಗರಣೆಗೆ ಹಾಕೋಣ, ಓಕೆನಾ? ಈಗ ಇದರಲ್ಲಿ ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡಬೇಕು. ಈಗ ಇದರಲ್ಲಿ ನಾವು 3 ಟೊಮೊಟೊ ತೊಗೊಂಡಿದ್ವಲ್ಲ, ಉದ್ದದ ಕಟ್ ಮಾಡ್ಕೊಂಡು ಹಾಕಬೇಕು. ಆಮೇಲೆ ಹುಣಸೆಹಣ್ಣು ನೆನೆ ಹಾಕಿಟ್ಟಿದ್ವಲ್ಲ, ಆ ಹುಣಸೆಹಣ್ಣು ಹಾಕ್ಕೊಂಡು ಟೊಮೊಟೊ ಸ್ವಲ್ಪ ಮೆಲ್ಟ್ ಆಗೋ ಗಂಟ ಫ್ರೈ ಮಾಡಬೇಕು. ಟೊಮೊಟೊ ಮೆಲ್ಟ್ ಆಗಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಬೇಗ ಮೆಲ್ಟ್ ಆಗುತ್ತಲ್ವ, ಕರಗುತ್ತೆ ಬೇಗ ಟೊಮೊಟೊ. ಅವಾಗ ಹಸಿ ವಾಸನೆ ಇಲ್ಲದೇ ನಾವು ಮಾಡಿರೋ ಬದನೆಕಾಯಿ ಎಣ್ಣೆಗೆ ತುಂಬ tasty ಯಾಗಿ ಬರುತ್ತೆ. ಈಗ ಟೊಮೊಟೊ ಎಲ್ಲ ಸ್ವಲ್ಪ ಮೆಲ್ಟ್ ಆಗಕ್ಕೆ ಬರ್ತಾ ಇದೆಯಲ್ಲ, ಈ ಟೈಮಲ್ಲಿ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಒಂದು ಸೈಡ್ ಇಡೋಣ. ಒಂದು ಮಿಕ್ಸಿ ಜಾರಲ್ಲಿ ನಾವು ಮಸಾಲೆಗಳು ಫ್ರೈ ಮಾಡಿ ಇಟ್ಟಿದ್ವಲ್ಲ, ನೀರು ಹಾಕ್ತೇನೆ ಡ್ರೈ ಥರ ಪೌಡರ್ ಮಾಡ್ಕೊಂಡು ಬರಬೇಕು. ಅದು ಕಚ್ಚಾ ಬಿಚ್ಚ ಪೌಡರ್ ಮಾಡ್ಕೊಂಡು ಬಂದರೆ ಸಾಕಾಗುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ಥರ.
ಈಗ ಇದರಲ್ಲಿ ನಾವು ಟೊಮಾಟೊ ಈರುಳ್ಳಿ ಎಲ್ಲ ಫ್ರೈ ಮಾಡಿ ಇಟ್ಟಿದ್ವಲ್ಲ, ತಣ್ಣಗಾದ್ಮೇಲೆ ಅವೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಆಮೇಲೆ ನೀರು ಹಾಕಬಾರ್ದು, ನೀರು ಹಾಕ್ತೇನೆ ಗಟ್ಟಿಯಾಗಿ ಒಂದು ಪೇಸ್ಟ್ ಥರ ರುಬ್ಕೊಂಡು ಬರಬೇಕು. ಈ ಥರ ಪೇಸ್ಟಾಗಿ ರುಬ್ಬಿ ಬಂದಮೇಲೆ ಇದರಲ್ಲಿ 1/4 ಟೇಬಲ್ ಸ್ಪೂನ್ ಅರಿಶಿನ, 1 ಟೇಬಲ್ ಸ್ಪೂನ್ ಧನಿಯಾ ಪೌಡರ್, 1.5 ಟೇಬಲ್ ಸ್ಪೂನ್ ಅಚ್ಕರದ ಪುಡಿ, 1 ಟೇಬಲ್ ಸ್ಪೂನ್ ಉಪ್ಪು, 1/4 ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕ್ಬಿಟ್ಟು ನೀರು ಹಾಕ್ತೇನೆ ಗಟ್ಟಿಯಾಗಿ ಈ ಥರ ಪೇಸ್ಟಾಗಿ ರುಬ್ಕೊಂಡು ಬರಬೇಕು. ರುಬ್ಕೊಂಡು ಬಂದಮೇಲೆ ಉಪ್ಪು ಸರಿ ಹೋಗಿದ್ದಿಲ್ವೋ ಒಂದ್ಸಲ ಟೇಸ್ಟ್ ಮಾಡಿ. ಉಪ್ಪು ಸರಿ ಹೋಯ್ತಾ ಅಂದರೆ ಓಕೆ, ಇಲ್ಲಾಂದರೆ ಸ್ವಲ್ಪ ಉಪ್ಪು ಬೇಕಂದರೆ ಹಾಕ್ಕೊಳ್ಳಿ. ನನಗಿಲ್ಲಿ ಕರೆಕ್ಟಾಗಿ ಸರಿ ಹೋಗಿದೆ. ಈಗ ಮಸಾಲ ಪೇಸ್ಟ್ನ ಬದನೆಕಾಯಿ ಒಳಗಡೆ ತುಂಬಬೇಕು. ಈ ಥರ ನೋಡಿ ತುಂಬಿಸ್ತಾ ಇದ್ದೀನಲ್ಲ, ಈ ಥರ ತುಂಬಬೇಕು. ತುಂಬಿದ ಮೇಲೆ ಎಷ್ಟಾದ್ರೂ ಮಸಾಲ ಮಿಕ್ಕೋಗುತ್ತಲ್ವ, ನೀವು ಫ್ರಿಜ್ಜಲ್ಲಿಟ್ಟು ಒಂದು ವಾರ 10 ದಿನ ಸ್ಟೋರ್ ಮಾಡ್ಬೋದು. ಮಸಾಲೆ ಫ್ರೈ ಮಾಡಿದ್ವಲ್ಲ, ಕೆಡೋದು ಇಲ್ಲ. ನೀವು ಯಾವುದೋ ಗ್ರೇವಿ ಮಾಡಿದಾಗ ಯೂಸ್ ಮಾಡ್ಕೋಬೋದು, ಓಕೆನಾ. ಈ ಥರ ಎಲ್ಲ ಬದನೆಕಾಯಿಗಳಿಗೆ ಆ ಮಸಾಲ ಪೇಸ್ಟ್ ಅನ್ನೋದು ಒಳಗಡೆ ತುಂಬಬೇಕು. ನೋಡ್ತಾ ಇದ್ರಲ್ಲ ಎಷ್ಟು ತುಂಬಿದೆ. ಆಮೇಲೆ ನಾವು ಇವತ್ತು ಪ್ಯಾನಲ್ಲಿ ಅಡುಗೆ ಮಾಡ್ತಾಯಿಲ್ಲ, ಕುಕ್ಕರಲ್ಲಿ ಬದನೆಕಾಯಿ ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಅದಕ್ಕಾಗಿ ಒಂದು ಕುಕ್ಕರ್ ಇಟ್ಟು 5 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಕಾಲು ಕಾಲು ಟೇಬಲ್ ಸ್ಪೂನ್ ಹಾಕಿ, ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿ ಹಾಕಿ, ಕರಿಬೇವಿನ ಸೊಪ್ಪು ರೆಬ್ಬೆ ಒಂದು, ಈರುಳ್ಳಿ ಬ್ರೌನ್ ಕಲರ್ ಬಂದ ಮೇಲೆ ಅದರಲ್ಲಿ ನಾವು ಮಸಾಲೆ ತುಂಬಿಟ್ಟಿದ್ವಲ್ಲ ಬದನೆಕಾಯಿ ಎಣ್ಣೆಗಾಯಿ, ಅದನ್ನು ತುಂಬಬೇಕು. ತುಂಬಾದ್ಮೇಲೆ ವಿಷಲ್ ಹಾಕ್ದೇನೆ ಮೇಲೆ ಮುಚ್ಚಳ ಇಟ್ಟು ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಬೇಯೋಕೆ ಬಿಡೋಣ. 5 ನಿಮಿಷ ಆದಮೇಲೆ ಎಲ್ಲ ಬದನೆಕಾಯಿಗಳನ್ನ ಉಲ್ಟ ಮಾಡ್ಕೋಬೇಕು. ನಿಧಾನವಾಗಿ ಉಲ್ಟ ಮಾಡಬೇಕು. ನೀವೇನಾದ್ರು ಫಾಸ್ಟಾಗಿ ಹಾರ್ಡ್ ವರ್ಕ್ ಮಾಡ್ತೀವಿ ಅಂದರೆ ಅದರೊಳಗಡೆ ಇರೋ ಮಸಾಲೆ ಎಲ್ಲ ಆಚೆ ಬಂದ್ಬಿಡುತ್ತೆ, ಆವಾಗ ಚೆನ್ನಾಗಿರಲ್ಲ, ಬದನೆಕಾಯಿ ಗ್ರೇವಿ ಆಗುತ್ತೆ, ಬದನೆಕಾಯಿ ಎಣ್ಣೆಗಾಯಿ ಆಗಲ್ಲ. ಈ ಥರ ಉಲ್ಟ ಮಾಡಿದ್ಮೇಲೆ ನಿಮಗೆ ಎಣ್ಣೆ ಯಾಕೆ ನೊರೆ ಬರ್ತಾ ಇದೆ ಅಂತ ಡೌಟ್ ಬರ್ತಾ ಇದೆಯಲ್ಲ, ಇದು ನಾವು ಮಿಲ್ಲಲ್ಲಿ ಬಿಡಿಸ್ಕೊಂಡು ಬಂದಿರೋ ಎಣ್ಣೆ ಅಲ್ವಾ, ಸೊ ಅದಕ್ಕಾಗಿ ನೊರೆ ಬರ್ತಾ ಇದೆ. ಈಗ ನಾವು ಬದನೆಕಾಯಿಗೆ ಮಸಾಲ ಪೇಸ್ಟ್ ತುಂಬಿದ್ವಲ್ಲ, ತುಂಬ ಆದಮೇಲೆ ಇದು ಸ್ವಲ್ಪ ಫ್ರೈ ಆದಮೇಲೆ 1 ಟೇಬಲ್ ಸ್ಪೂನ್ ಮಸಾಲೆ ತಗೋಬೇಕು. ಮಿಕ್ಕಿದ ಮಸಾಲ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಆಮೇಲೆ ನಾವು ಕಾಫಿ ಟೀ ಕುಡಿತೀವಿ ನೋಡಿ, ಅದರಲ್ಲಿ ಒಂದೆರಡು ಲೋಟ ನೀರು ಹಾಕಿದ್ರೆ ಸಾಕು, ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಗ್ರೇವಿ ಆಗಿಬಿಡುತ್ತೆ, ಬದನೆಕಾಯಿ ಎಣ್ಣೆಗಾಯಿ ಆಗಲ್ಲ. ಈಗ ಈ ಥರ ಮಿಕ್ಸ್ ಮಾಡಿದಾಗ ಬದನೆಕಾಯಿ ಜೋರಾಗಿ ಫಾಸ್ಟಾಗಿ ಹಾರ್ಡ್ ವರ್ಕ್ ಥರ ಮಾಡಬೇಡಿ, ನಿಧಾನವಾಗಿ ಮಿಕ್ಸ್ ಮಾಡಿ, ಯಾಕಂದರೆ ಒಳಗಡೆ ಇರೋ ಮಸಾಲ ಒಳಗಡೆ ಇದ್ರೇ ಚೆನ್ನಾಗಿರುತ್ತೆ. ಈ ಥರ ಮಿಕ್ಸ್ ಆದಮೇಲೆ ಮುಚ್ಚಳ ಇಟ್ಟು ವಿಷಲ್ ಇಟ್ಟು ಒಂದೆರಡು ವಿಷಲ್ ಬರಲಿ. ತುಂಬ ಈಜಿ ಮಸಾಲೆ ಎಲ್ಲ ಮಾಡೋ ಪ್ರೋಸೆಸ್ ತುಂಬ ಈಸಿಯಾಗಿ ತೋರಿಸಿದ್ದೀನಿ. ಆಮೇಲೆ ಬಾಣಲೆಯಲ್ಲಿ ಮಾಡಿದರೆ ನಿಮಗೆ ಬದನೆಕಾಯಿ ಬೇಯಲ್ಲ, ಕೆಳಗಡೆ ತಳ ಹಿಡಿಯುತ್ತೆ, ಎಣ್ಣೆ ಜಾಸ್ತಿ ಹಾಕಬೇಕು. ಈ ಥರ ಕುಕ್ಕರಲ್ಲಿ ಬದನೆಕಾಯಿ ಎಣ್ಣೆಗಾಯಿ ಮಾಡಿದರೆ ಎಷ್ಟು ಸುಲಭವಾಗಿ ಎರಡೇ ವಿಷಲಲ್ಲಿ ಬೆಂದೋಗಿದೆ. ಆಮೇಲೆ ತಳ ಸಹ ಹಿಡ್ದಿಲ್ಲ, ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬದನೆಕಾಯಿ ಬದನೆಕಾಯಿ ಇದೆ, ತಳನೂ ಹಿಡ್ದಿಲ್ಲ, ಟೇಸ್ಟ್ ಮಾತ್ರ ಸೂಪರಾಗಿದೆ. ಈ ಬದನೆಕಾಯಿ ಎಣ್ಣೆಗಾಯಿ ಚಪಾತಿ, ಅನ್ನ, ದೋಸೆ ಯಾವ್ದ್ರ ಜೊತೆ ತಿಂದರೂ ಚೆನ್ನಾಗಿರುತ್ತೆ. ನನಗಂತೂ ಈ ಬದನೆಕಾಯಿ ಹಿಂಗೆ ನೋಡ್ತಾ ಇದ್ರೆ ಒಂದೊಂದು ತೆಗೆದು ತಿಂದ್ಬಿಟ್ಟಿರ್ತೀನಿ, ನನಗೆ ಅಷ್ಟು ಇಷ್ಟ. ನನಗೆ ಬದನೆಕಾಯಿ ಹಂಗೆ ತೆಗೆದು ತಿನ್ನೋಕೆ ತುಂಬ ಇಷ್ಟ ಆಗುತ್ತೆ. ನೋಡಿ ಈಸಿ ಪ್ರೋಸೆಸ್ಸಲ್ಲಿ ಹೇಳಿದ್ದೀನಿ. ಬದನೆಕಾಯಿ ಎಣ್ಣೆಗಾಯಿ ಅಂದರೆ ಎಷ್ಟೋ ಜನ ಹೆದರ್ಕೊಂಡ್ಬಿಡ್ತಾರೆ, ಹೆವಿ ಪ್ರೋಸೆಸ್ ಬೇಡ ಅಂತ. ನಾನೀಗ ತೋರಿಸಿದ್ನಲ್ಲ ಎಷ್ಟು ಸುಲಭವಾಗಿ, ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ಎಲ್ಲ ತಗೋಬೇಕು. ಆಮೇಲೆ ಬದನೆಕಾಯಿ ಎಳೆಯದಾಗಿರಬೇಕು, ಜಾಸ್ತಿ ಬಲ್ತಿದ್ರೆ, ಬೀಜ ಜಾಸ್ತಿ ಬಲ್ತಿದ್ರೆ ಟೇಸ್ಟ್ ಇರಲ್ಲ, ಎಳೆಯದಾಗಿರಬೇಕು. ನೋಡಿ ಒಳಗಡೆ ಇರೋ ಮಸಾಲ ಒಳಗಡೆನೇ ಇದೆ. ನೆಕ್ಸ್ಟ್ ಬಂದು ಕುಕ್ಕರಲ್ಲಿ ಬೇಯಿಸಿದ್ವಲ್ಲ, ಚೆನ್ನಾಗಿ ಬೆಂದಿದೆ. ನಾನು ಒಂದೊಂದು ತೆಗೆದು ತಿನ್ನಬೇಕು ಅನ್ಸ್ಬಿಡುತ್ತೆ, ಆಮೇಲೆ ಅಷ್ಟು ಚೆನ್ನಾಗಿ ಬೆಂದಿದೆ. ನಿಮಗೆ ಬದನೆಕಾಯಿ ಗ್ರೇವಿ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ, ಎಲ್ಲರಿಗೂ ಬಾಯ್.